ಮೊದಲನೇದಾಗಿ ಪತ್ರಕರ್ತರಿಗೆ ಸ್ವಾಗತ ಮತ್ತು ನಿಮಗೆ ಧನ್ಯವಾದಗಳು ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಗೆ ಬಂದು ಪ್ರೆಸ್ ಮೀಟ್ಗೆ ಕರೆದಿದ್ದಕ್ಕೆ ನಮಗೆ ಗೌರವ ಕೊಟ್ಟು ಬಂದಿದ್ದಕ್ಕೆ ಎಲ್ಲ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳು ಅದಾದ ಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ನೀಲ್ಕಂಠೇಗೌಡು ಅಮಾನನ್ನ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಮುಳ್ಬಾಗಲಿನ ನಗರಸಭೆ ಅಧ್ಯಕ್ಷರ ಚುನಾವಣೆ ಉಪಾಧ್ಯಕ್ಷರ ಚುನಾವಣೆ ಇವತ್ತು ಇಪ್ಪತ್ತನೇ ತಾರೀಕು ನಡೆದಿದೆ ಇಪ್ಪತ್ತಾರನೇ ತಾರೀಕು ನಡೆದಿದೆ ಅದರಲ್ಲಿ ಇಪ್ಪತ್ತಾರನೇ ತಾರೀಕು ನಡೆದಿರುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ಬಿ ಸಿ ಎಂ ಎ ಲೇಡಿ ಬರುತ್ತೆ ಅವರು ಹೆಸರು ಶಬಿನಾ ಬೇಗಮ್ ಶಬ ಬೇಗಂ ಶಬಾನಾ ಬೇಗಂ ಬೇಗಮ್ ಅಂತ ಅಧ್ಯಕ್ಷರಾಗಿದ್ದಾರೆ ಸರಳ ನವೀನ್ ಕುಮಾರ್ ಅಂತ ಉಪಾಧ್ಯಕ್ಷರಾಗಿದ್ದಾರೆ ನಾನು ಅವರ ಪರವಾಗಿ ಈ ಮುಳ್ಬಾಗಲ್ ತಾಲೂಕಿನ ಜನಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅವರನ್ನು ನೀವು ಆಯ್ಕೆ ಮಾಡಿಕೊಂಡು ಅವರನ್ನು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದಕ್ಕೆ ಮುಳುಬಾಗಲ್ ಜನ ಜನತೆಗೆ ಹಾಗೂ ನಮ್ಮ ಎಲ್ಲ ನಗರಸಭಾ ಏನು ಹದಿನೆಂಟು ಜನ ಓಟ್ ಹಾಕಿದ್ದಾರೆ ಹದಿನೆಂಟು ಜನ ನಗರಸಭಾ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇದರಲ್ಲಿ ನಮಗೆ ಮುಖ್ಯವಾಗಿ ಎಸ್ ಡಿ ಪಿ ಐ ಪಾರ್ಟಿ ಎಸ್ ಡಿ ಪಿ ಐ ಪಾರ್ಟಿಯ ಇಬ್ಬರು ಸದಸ್ಯರು ನಮ್ಮ ಜೊತೆ ಕೂಡಿ ನಮಗೆ ಸಹಕಾರ ಕೊಟ್ಟಿದ್ದಾರೆ ಸಹಕಾರ ಕೊಟ್ಟು ಗೆಲ್ಲೋದಕ್ಕೆ ಮೂಲ ಕಾರಣಕರ್ತರು ಆಗಿದ್ದಾರೆ ನಾನು ಎಸ್ ಡಿ ಬೈ ಪಾರ್ಟಿಯ ಲೋಕಲ್ ಲೀಡರ್ಸ್ನ ಮಾತಾಡಿದ್ದೀನಿ ಇಲ್ಲಿ ಮುಲ್ಬಾಗಲ್ ತಾಲೂಕು ಲೀಡರ್ಸ್ನ ಮಾತಾಡಿದ್ದೀನಿ ಕೋಲಾರ ಜಿಲ್ಲೆಯ ಲೀಡರ್ಸ್ ಮಾತಾಡಿದ್ದೀನಿ ರಾಜ್ಯ ಮಟ್ಟದಲ್ಲಿ ಅವ್ರನ್ನೆಲ್ಲ ಮಾತಾಡಿ ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದಾಗ ಎಸ್ ಡಿ ಪಿ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಯಾವುದೇ ವಿತೌಟ್ ಕಂಡೀಷನ್ ಅವರದು ಕಂಡೀಷನೇ ಇಲ್ಲ ಆದರೆ ಒಂದು ಕಂಡೀಷನ್ ಹೇಳಿದ್ದಾರೆ ಅವ್ರು ಏನು ಕಂಡೀಷನ್ ಅಂದರೆ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸದಸ್ಯರಿಗೆ ಯಾವುದೇ ರೀತಿಯಲ್ಲಿ ಹಿನ್ನಡೆ ಆಗಬಾರದು ಎಲ್ಲರಿಗೂ ನೀವು ಜಿಲೇಬಿ ಕೊಡಿ ಅವ್ರಿಗೂ ಜಿಲೇಬಿನೇ ಕೊಡಿ ಎಲ್ಲರಿಗೂ ನೀವು ಹಾಗಲಕಾಯಿ ಕೊಡಿ ಅವ್ರಿಗೂ ಹಾಗಲಕಾಯಿ ಕೊಡಿ ನೀವು ಈಕ್ವಲ್ ಆಗಿ ನೋಡ್ಕೊಂಡು ಹೋಗಬೇಕು ಅಂತ ಹೇಳಿದರೆ ಖಂಡಿತವಾಗಲೂ ಎಸ್ ಡಿ ಪಿ ಪಾರ್ಟಿಯವರು ಏನು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಿದ್ದಾರೆ ಮಾತ್ರ ಬೇರೆ ಯಾವುದೇ ವಿಚಾರದಲ್ಲಿ ಮಾತಾಡಿಲ್ಲ ಅವರು ಅದಕ್ಕೆ ಅವರಿಗೆ ಸಹಕಾರವನ್ನು ಕೊಡ್ತೀವಿ ನಾವು ಅವ್ರ ಜೊತೆಗೆ ನಾವು ಇರ್ತೀವಿ ಇನ್ನು ಹದಿನಾಲ್ಕು ತಿಂಗಳು ಈ ಟರ್ಮ್ ಇರುತ್ತೆ ಹದಿನಾಲ್ಕು ತಿಂಗಳು ಟರ್ಮ್ ಇರುತ್ತೆ ನಾನು ಎಸ್ ಡಿ ಪಿ ಪಕ್ಷದವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ನಾಗರಾಜು ಬೈ ಅಟ್ ಪ್ರೆಸೆಂಟ್ ಅಧ್ಯಕ್ಷರು ಇದ್ದವರು ರಿಯಾಸ್ ಬೈ ಇವರು ಇದ್ರ ಬಗ್ಗೆ ತುಂಬಾ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಟ್ಟರು ಆಮೇಲೆ ನಮ್ಮ ಅದ್ಮಲ್ ಅನ್ನ ಅವ್ರು ಆಗ್ಬೋದು ಆಮೇಲೆ ನಮ್ಮ ಸ್ಟಾರ್ ಇಮ್ರಾನು ನಮ್ಮ ಜಬೀಉುಲ್ಲಾ ಯೂತ್ ಕಾಂಗ್ರೆಸ್ಸು ಏನು ಇವರು ವಜೀರ್ ವಜೀರ್ ಬೈ ವಜೀರು ನಮ್ಮ ವಜೀರು ಎಲ್ಲರೂ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಮುಖ್ಯವಾಗಿ ಇವಾಗ ಅಧ್ಯಕ್ಷರಾಗಿರೋರು ನಮ್ಮ ಅಮಾನನ್ನ ಅವರು ಮಿಸ್ಸಸ್ ಅವರು ಅಮಾನನ್ನ ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ನಮಗೂ ಗೊತ್ತಿರುವಂಥ ವಿಚಾರ ಒಂದೇ ವಿಧ ವಿಚಾರ ಇವತ್ತು ಇದನ್ನೆಲ್ಲ ಹ್ಯಾಂಡಲ್ ಮಾಡಿ ನಮ್ಮ ಆದಿನಾರಾಯಣ ಅವರು ಇದನ್ನ ಮುಖ್ಯವಾಗಿ ಕೈ ತಗೊಂಡು ಎಲ್ಲವನ್ನು ಹ್ಯಾಂಡಲ್ ಮಾಡಿ ಅವರು ಎಲ್ಲರಿಗೂ ತಗೊಂಡು ಬಂದು ಇವತ್ತು ಅಧ್ಯಕ್ಷ ಇದೆ ನಮ್ಮ ಧನ್ಯವಾದಗಳನ್ನ ತಿಳಿಸ್ತೀನಿ ನಮ್ಮದು ಗುರಿ ಒಂದೇ ಇರೋದು ನಮ್ಮ ಅಭಿವೃದ್ಧಿ ಕಡೆ ನಮ್ಮ ಗುರಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿದೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ನಮ್ಮ ಸಿದ್ದರಾಮಯ್ಯ ಅವರಿದ್ದಾರೆ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿದ್ದಾರೆ ಆಮೇಲೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕಾರ್ಯದರ್ಶಿಗಳು ತಾಲೂಕಿನ ಬ್ಲಾಕ್ ಪ್ರೆಸಿಡೆಂಟು ಎಲ್ಲ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಬಂದಿದ್ದಾರೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಇದನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ ಖಂಡಿತವಾಗ್ಲೂ ಮುಲ್ಬಾಗಲ್ ತಾಲೂಕಿನ ಜನ ಏನಿವತ್ತು ನಂಬಿ ವೋಟ್ ಹಾಕಿ ಗೆಲ್ಸಿದ್ದಾರೆ ಅದನ್ನ ಖಂಡಿತವಾಗ್ಲೂ ನಾವು ಸ್ವಾಗತ ಮಾಡ್ತೀವಿ ಆಮೇಲೆ ಅವರೆಲ್ಲರ ಜೊತೆಗೂ ನಾವು ಇರ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರನ್ನ ಒಗ್ಗೂಟಾಗಿ ಕೂರ್ಸ್ಕೊಂಡು ಅವ್ರ ಜೊತೆಗೆ ನಾವು ಹೋಗುವಂತ ಕೆಲಸವನ್ನ ನಾವು ಮಾಡ್ತೀವಿ ಖಂಡಿತವಾಗ್ಲೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲ ಒಳ್ಳೇದು ಇವಾಗ ಏನಂದ್ರೆ ಅವ್ರವ್ರ ಪಕ್ಷದಲ್ಲಿ ಅವರು ಅದನ್ನ ಹೇಳೋದು ನಿಜ ಇವಾಗ ನಾಲ್ಕು ಜನ ಜೆ ಡಿ ಎಸ್ ಅವರು ನಮ್ ಕಡೆ ಬಂದಿದ್ದಾರೆ ಅಂದ್ರೆ ಮಲ್ಲಿಕಾರ್ಜುನ್ ಯಾರು ಮಲ್ಲಿ ನನ್ನ ಜೊತೆಲಿ ತಾನೇ ಇದ್ದಿದ್ದು ಇಂಡಿಪೆಂಡೆಂಟ್ ಆಗಿ ನಾನು ತಾನೇ ನಿಲ್ಲಿಸಿ ಗೆಲ್ಸಿದ್ದವ್ರನ್ನ ಇಂಡಿಪೆಂಡೆಂಟ್ ಆಗಿ ನಾನು ತಾನೇ ನಿಲ್ಸಿ ಗೆಲ್ಸಿದ್ದವ್ರನ್ನ ಅವತ್ತು ನಾವೆಲ್ಲ ಮಾಡಿದ್ವಲ್ಲ ಮಂಡಿಕಲ್ ರಾಜು ಯಾರು ಮಂಡಿಕಲ್ ರಾಜು ಯಾರು ಅವ್ರನ್ನ ತಗೊಂಡೋದ್ರಲ್ಲ ಅವ್ರನ್ನೆಲ್ಲ ತಗೊಂಡೋದ್ರಲ್ಲ ನೀವು ಅವರೆಲ್ಲ ಯಾರ ಕಡೆಯವರು ನನ್ನ ಕಡೆಯವರು ನಮ್ಮವರು ನಿಮ್ಮ ಕಡೆ ಬಂದಿದ್ದಾರೆ ನಿಮ್ಮವರು ನಮ್ಮ ಕಡೆ ಬಂದಿದ್ದಾರೆ ಅಷ್ಟೇ ನಮ್ಮವರು ನಿಮ್ ಕಡೆ ಬಂದಿದ್ದಾರೆ ನಿಮ್ಮವ್ರು ನಮ್ಮ ಕಡೆ ಬಂದಿದ್ದಾರೆ ಸಂದೀಪ್ ಯಾರ ಜೊತೆ ಇದ್ದಿದ್ದು ಪಾಪ ಅವ್ರ ಮಿಸ್ಸಸ್ ಸ್ಟೇಟ್ಮೆಂಟ್ ಕೊಡ್ತಾರೆ ಇಪ್ಪತ್ತು ವರ್ಷಗಳಿಂದ ನಾವು ಮಂಜುಣ್ಣ ಕಡೆ ಇದ್ದಾರೆ ನಮ್ಮ ಯಜಮಾನ್ರು ನಾನು ಅಧ್ಯಕ್ಷರಿಗೆ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಸ್ಟೇಟ್ಮೆಂಟ್ ನೋಡಿದೆ ನಿಮ್ಗೆ ಏನೋ ಕೊಟ್ಟಿದ್ದು ಸ್ಟೇಟ್ಮೆಂಟ್ ನೋಡಿದೆ ಇಪ್ಪತ್ತು ವರ್ಷಗಳಿಂದ ಸಂದೀಪ್ ನನ್ ಜೊತೆ ಇದ್ದವನು ಇವತ್ತು ಅವ್ರ ಜೊತೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಅವ್ರು ನಮ್ಮವ್ರನ್ನ ಕರ್ಕೊಂಡು ಹೋಗಿಲ್ವಾ ಅವರು ನಮ್ಮವ್ರನ್ನ ಕರ್ಕೊಂಡು ಹೋಗಿದಾರೆ ಓದ್ಸಲಿ ಮಾಡಿರೋ ರೀತಿಯಲ್ಲಿ ಏನು ಮಾಡೋಕ್ ಹೋಗಿಲ್ಲ ನಾವು ಓದ್ಸಲಿ ಆರು ಗಂಟೆಗೆ ಚುನಾವಣೆ ನಡಿಬೇಕು ಆರು ಗಂಟೆಗೆ ಜನ ಮೆಂಬರ್ಸ್ ಒಳಗಡೆ ಹೋಗಬೇಕು ಅಂದರೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಬಂದ್ರು ಅವತ್ತು ಒಳಗಡೆ ಅಕ್ಸೆಪ್ಟ್ ಮಾಡಿದ್ರಲ್ಲ ಆವತ್ತು ಜಿಲ್ಲಾ ಮಂತ್ರಿ ನಾಗೇಶ್ ಅವರಿದ್ರು ಈ ಲೋಕಲ್ ವೋಟರ್ ಬೇರೆ ಆಗಿದ್ರು ಅವರು ಆವತ್ತು ಎಲ್ಲ ಮಾಡಿ ಲಾಠಿ ಚಾರ್ಜ್ ಆಗಿ ವೇಟ್ಗೆ ತಿಂದಿದ್ದೆಲ್ಲ ಎಲ್ಲ ಮರ್ತೋಗಿದ್ದಾರೆ ನಾವು ಯಾವತ್ತು ಇಲ್ಲಿಗಲ್ ಆಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಿ ನಾವು ಎಲೆಕ್ಷನ್ ಚುನಾವಣೆ ಮಾಡೋಕೆ ಹೋಗೋರಲ್ಲ ನಾವು ನಾವು ಲೀಗಲ್ ಆಗಿ ಮಾಡಕ್ಕೆ ಹೋಗುವಂಥವ್ರು ಚುನಾವಣೆ ಓದ್ಸಲಿ ಮಾಡಿರೋ ಚುನಾವಣೆ ನಮ್ಮ ಕಡೆ ಕೈ ಎತ್ತಿದ್ದವರನ್ನ ಕೈ ಇಳಿಸಿ ಯಾರೋ ಇದೇ ಆಷ್ಟು ಸೋಮಪ್ನವ್ರು ಕೈ ಹಿಡ್ಕೊಂಡು ಹಿಡಿದು ಅದನ್ನ ಓಟ್ ಇಲ್ಲ ಅಂತ ಬರೀತಾರೆ ಅವ್ರಿಗೆ ಸಪೋರ್ಟ್ ಆಗಿ ಬರ್ಕೊಳ್ತಾರೆ ವೋಟನ್ನ ಅವತ್ತು ಅವರು ಎ ಸಿ ಆಫೀಸರ್ಸು ಅವರೆಲ್ಲ ಅವ್ರ ಕಡೆ ಇದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಇತ್ತು ಇವತ್ತು ಆಫೀಸರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮ ಕಡೆ ಇದ್ದಾರೆ ಅದನ್ನ ನಾವ್ ಬೇಕೋ ಮಾಡ್ಬೋದಾಗಿತ್ತು ನಾವ್ ಹೆಂಗ್ ಬೇಕೋ ಬೆದರ್ಸ್ಬೋದಾಗಿತ್ತು ಏನ್ ಬೇಕೋ ಮಾಡ್ಬೋದಾಗಿತ್ತು ಆದ್ರೆ ಅಂತ ಕೆಟ್ಟ ಕೆಲಸಗಳು ಅಂತ ನೀಚ್ ಕೆಲಸಗಳು ಮಾಡುವಂತ ವ್ಯಕ್ತಿಗಳು ನಾವಲ್ಲ ಅವರು ಅವ್ರ ಪಕ್ಷದ ಪರವಾಗಿ ಅವ್ರು ಏನ್ ಹೇಳ್ಕೊಂಡಿದ್ದಾರೆ ಅದಕ್ಕೆ ನಮ್ದು ತಕರಾರು ಇಲ್ಲ ಅದಕ್ಕೆ ನಮ್ದು ಸ್ವಾಗತನೂ ಇಲ್ಲ ಅವ್ರದ್ದು ಅವ್ರ ಪರ್ಸ್ನಲ್ ನಮ್ದು ನಮ್ಮ ಪರ್ಸನಲ್ ನಮ್ಮ ಪಕ್ಷದ ಪರ್ಸನಲ್ ಇವತ್ತು ನಮ್ಮವ್ರು ಅವ್ರ ಕಡೆ ಹೋಗಿದ್ದಾರೆ ಅವರವರು ನಮ್ ಕಡೆ ಬಂದಿದ್ದಾರೆ ಅದೇನು ಅಂತ ಏನ್ ದೊಡ್ಡ ಓದ್ಸಲಿ ನಮ್ಮವ್ರನ್ನ ಕರ್ಕೊಂಡು ಹೋದ್ರಲ್ಲ ಓಸಲಿ ಸಲ ನಮ್ಮವ್ರನ್ನ ಐದ್ ಜನ ಕರ್ಕೊಂಡು ಹೋದ್ರಲ್ಲ ನನ್ನ ಜೊತೇಲಿ ಇದ್ದವ್ರನ್ನ ಐದ್ ಜನ ಕರ್ಕೊಂಡೋದ್ರಲ್ಲ ಅವತ್ತವರು ಆರು ಗಂಟೆಗೆ ಒಳಗಡೆ ಬರ್ಬೇಕು ಫೈನಲ್ ಟೈಮ್ ಅದು ಆರು ಗಂಟೆ ಹದಿನೇಳು ಲಕ್ಷ ಹದಿನೇಳು ನಿಮಿಷಕ್ಕೆ ಬಂದ್ರು ಅವ್ರನ್ನ ಒಳಗಡೆ ಬಿಟ್ಕೊಂಡ್ರಲ್ಲ ಅದಕ್ಕೆ ಗಲಾಟೆ ಆಗಿದ್ದಕ್ಕೆ ಆಚೆ ಲಾಠಿ ಚಾರ್ಜ್ ಮಾಡುದಲ್ಲ ನಾವ್ಯಾರು ಯಾರು ನಮ್ಮ ಪಕ್ಷದ ಒಬ್ಬರು ಇರ್ಲಿಲ್ಲ ಅವತ್ತು ಲಾಠಿ ಚಾರ್ಜ್ ಆದಾಗ ಯಾರ್ಯಾರು ಏಟುಗಳು ತಿಂದಿರುತ್ತೆ ಎಲ್ಲ ಕನ್ನಡ ನೋಡಿದ್ರೆ ಚಲಪತಿ ಗೊತ್ತು ಚಲಪತಿಗೆ ಒಂದು ಬಿತ್ತ ಅವತ್ತು ಏನ್ ಚಲ್ಪತಿ ಬಿತ್ತ ಇಲ್ವಾ ಚಲಪತಿಗೆ ಬಿತ್ತ ಅವತ್ತು ಆಯ ಪಕ್ಕದಲ್ಲಿ ಇನ್ನ ಯಾರ್ಯಾರಿಗೆ ಬಿತ್ತು ಅಂತ ಎಲ್ರಿಗೂ ಗೊತ್ತಿದೆ ಏಟುಗಳು ಅವತ್ತೆಲ್ಲ ಯಾರ್ಯಾರಿಗೆ ಬಿತ್ತು ಅಂತ ಗೊತ್ತಿದೆ ಆದ್ರೆ ನಾವಂತ ಕೆಲಸ ಇವತ್ತು ಹೋಗಿಲ್ಲ ಶಾಂತಿಯುತವಾಗಿ ಎಲೆಕ್ಷನ್ ನಡೆದಿದೆ ಸ್ವಲ್ಪ ಒಳಗಡೆ ಏನೋ ಸ್ವಲ್ಪ ಮಾತುಗಳು ಮಾತಾಡಿದ್ದಾರೆ ಅದೇನ್ ಕಾಮನ್ ಆಗಿ ಮಾತಾಡ್ತಾರ ಅಷ್ಟೇ ಬೇರೆ ಏನು ಇಲ್ಲ ಅದರಿಂದ ಅಭಿವೃದ್ಧಿ ಕಡೆ ನಮ್ ಗಮನ ಬೇರೆ ಕಡೆ ನಮ್ ಗಮನ ಇಲ್ಲ ಖಂಡಿತವಾಗ್ಲೂ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿತ್ತು ಕೆಲಸ ಮಾಡ್ತೀವಿ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸ್ಪೆಷಲ್ ಗ್ರಾಂಟ್ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಸ್ಪೆಷಲ್ ಗ್ರಾಂಟ್ ಅನ್ನೋದು ತರಿಸ್ತೀವಿ ಅಭಿವೃದ್ಧಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಇಲ್ಲ ಇತಿಹಾಸದಲ್ಲಿ ಕಾಂಗ್ರೆಸ್ ಅಂತ ಅಂತಲ್ಲ ಮೊದ್ಲು ನಮ್ಮ ಯಾಮಣ್ಣ ಅವರು ಇಲ್ಲೇ ಇದಾರೆ ಯಾಮಣ್ಣ ಅವರು ಕಾಂಗ್ರೆಸ್ ಆಗಿದ್ರು ಯಾಮಣ್ಣ ಅವರು ಕಾಂಗ್ರೆಸ್ ಆಗಿದ್ರು ಆಮೇಲೆ ಇದೇ ಜೆ ಡಿ ಎಸ್ ಅಲ್ಲಿ ನಮ್ಮ ರಿಯಾಜ್ ಅಹ್ಮದ್ ಏನ್ ಇವಾಗ ಇದಾರೆ ಅಧ್ಯಕ್ಷರಾಗಿದ್ರು ಅವ್ರು ಮಿಸಸ್ ಶಾಹೀನ್ ತಾಜ್ ಅಂತ ಅವರು ಶಾಹೀನ್ ತಾಜ್ ಅವ್ರ ಅಧ್ಯಕ್ಷ ಇದ್ದಾಗ ಇದೇ ನವರು ಅವತ್ತು ನೋ ಕಾನ್ಫಿಡೆನ್ಸ್ ಮೋಷನ್ ಮಾಡ್ತಾರೆ ನೋ ಕಾನ್ಫಿಡೆನ್ಸ್ ಮೋಷನ್ ಮಾಡಿದಾಗ ಅವತ್ತು ಹತ್ತು ಓಟ್ ಇವ್ರಿಗೆ ಬೇಕಾಗ್ತದೆ ಒನ್ ತರ್ಡ್ ಟೂ ಥರ್ಡ್ ಅದು ಹತ್ತು ಓಟ್ ಬೇಕಾಗ್ತದೆ ಅವ್ರಿಗೆ ಇಪ್ಪತ್ತೊಂದು ವೋಟ್ ಬೇಕಾಗ್ತದೆ ಯಾರಿಗೆ ಆಪೋಸಿಟ್ ಇಪ್ಪತ್ತೊಂದು ವೋಟ್ ಬೇಕಾಗುತ್ತೆ ಇಪ್ಪತ್ತೊಂದು ಇಪ್ಪತ್ತೆಂಟನೂ ಇದ್ದಿದ್ ಅವಾಗ ಇಪ್ಪತ್ತೆ ಇಪ್ಪತ್ತೇಳು ಇಪ್ಪತ್ತೇಳು ಇತ್ತು ಅವಾಗ ಇವ್ರ ಕಡೆ ಹತ್ತು ಬೇಕಾಗಿತ್ತು ಅವ್ರ ಕಡೆ ಹದಿನೇಳು ಬೇಕಾಗಿ ಹದಿನಾರೇನೋ ಬೇಕಾಗಿತ್ತು ಆವಾಗ ಇವ್ರ ಕಡೆ ಒಂಬತ್ತು ಇರುತ್ತೆ ಯಾರ ಕಡೆ ಶಾಹೀನ್ ಬೇಗ್ ಅವ್ರ ಕಡೆ ಒಂಬತ್ತು ನಮ್ ರಿಯಾಜ್ ಅಹಮದ್ ಅವ್ರ ಮಿಸಸ್ ಇಬ್ರು ಗಂಡ ಎಂಟಿ ಇಬ್ರು ಇದ್ರು ಆವತ್ತು ಶಾಹೀನ್ ತಾಜ್ ಅವರನ್ನ ಅಧ್ಯಕ್ಷರಾಗಿ ಮುಂದುವರಿಬೇಕಂದ್ರೆ ನೋ ಕಾನ್ಫಿಡೆನ್ಸ್ ಅಲ್ಲಿ ನಾನು ಎಮ್ ಎಲ್ ಎ ಇದ್ದು ನನ್ನ ವೋಟ್ ಸಿಂಗಲ್ ವೋಟ್ ಇಂದಾನೆ ಅಯ್ಯಮ್ಮ ಅವತ್ತು ಆಗತ್ತೆ ಕಂಟಿನ್ಯೂ ಆಗಿದ್ದ ಅಯ್ಯಮ್ಮ ನಿಮ್ಗೆಲ್ಲ ಗೊತ್ತಿದೆ ಚಲಪತಿ ನಿನ್ಗೂ ಗೊತ್ತಿದೆ ನೀನು ಇದ್ದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ ವಿಚಾರ ಎಲ್ಲ ಆವತ್ತು ನಾನ್ ಕಾಪಾಡಿದೆ ನಮ್ಮ ಶಾಹೀನ್ ತಾಜ್ ಒಂದು ಮೈನಾರಿಟಿ ಹೆಣ್ಮಕ್ಳು ನಮ್ ಶಾಬಾಸನ ಅವತ್ತು ಒಂದೇ ಮಾತು ಹೇಳಿದ್ರು ಮಂಜು ಅವರೇ ಅವ್ರಿಗೆ ಬೇರೆ ಪಾರ್ಟಿ ಇರ್ಬೋದು ಅದೇ ನಿಮ್ಮ ಓಟ್ ಮುಖ್ಯ ಒಬ್ಬರೇ ಓಟ್ ಹಾಕ್ಬೇಕು ನೀವ್ ಹಾಕಿ ನಿಮ್ಮ ಓಟೇ ಫೈನಲ್ ಅಲ್ಲಿ ನೀವು ಓಟ್ ಹಾಕಿದ್ರೆ ಆ ಎಮ್ಮ ಉಳ್ಕೊಳ್ತಾರೆ ನಮ್ಮ ಹೆಣ್ಮಗಳು ಒಂದು ಮೈನಾರಿಟಿ ಹೆಣ್ಮಗಳನ್ನ ಉಳಿಸು ಅಂತ ನಮ್ಮ ಶಾಬಾಸನ ಕೇಳ್ಕೊಂಡ್ರು ಅವತ್ತು ಅವ್ರೊಂದು ಮಾತ್ಗೆ ಗೌರವ ಕೊಟ್ಟು ನಾನು ಎಷ್ಟೋ ಜನ ಪ್ರೆಸೆಂಟ್ ಮಾಡಿ ಹೋಗಬೇಡ ಅಂತ ಹೇಳಿ ವೋಟ್ ಹಾಕಕ್ಕೆ ಆದ್ರೆ ನಾನು ಹೋಗಿ ಆ ಅಮ್ಮನ್ನು ಓಟ್ ಹಾಕಿ ಅಮ್ಮನ್ ಉಳ್ಸ್ಕೊಂಡು ಬಂದೆ ಅದು ನಮ್ಮದೇ ಲೆಕ್ಕ ಕಾಂಗ್ರೆಸ್ ಲೆಕ್ಕ ಅದು ಕಾಂಗ್ರೆಸ್ ಲೆಕ್ಕ ಓಸಲಿ ಆಗಿದ್ದು ನಾಗೇಶ್ ಅವರು ಪರವಾಗಿ ಕಾಂಗ್ರೆಸ್ ಲೆಕ್ಕ ಹೊಸ ಆಗಿದ್ದು ನಾಗೇಶ್ ಅವರು ಕಾಂಗ್ರೆಸ್ ತಾನೇ ಗೆದ್ದಿದ್ದು ನಂದು ರಿಸೆಕ್ಟ್ ಆದ್ಮೇಲೆ ತಾನೆ ಅವ್ರು ಬಂದಿದ್ದು ಕಾಂಗ್ರೆಸ್ಸಿಂದ ತಾನೆ ಅವ್ರು ಗೆದ್ದಿದ್ದು ಆವಾಗ ಅವ್ರದ್ದು ಸೇರಿ ಎಲ್ಲ ಇವ್ರು ಜೆ ಡಿ ಎಸ್ ಇವ್ರು ಆವಾಗ ಅವರು ಒಂದಾಗಿ ಮಾಡಿದ್ರು ಅವತ್ತು ಆಗಿ ಹೋಗಿದ್ರೆ ನಾವೇ ಗೆದ್ದಿದ್ದೀವಿ ಅಂತ ಲೆಕ್ಕ ಅವತ್ತು ಯಾಕಂದ್ರೆ ಆಗಿ ಅವರು ಕೈ ಎತ್ತಿರೋರ್ನ ಇಳಿಸ್ಬಿಟ್ರು ಟೈಮ್ ಹದಿನೇಳು ನಿಮಿಷ ಪಾಸ್ ಪಾಸಾದ್ರೂ ಅದ್ರ ಒಳಗಡೆಗೆ ಜನ ಮೆಂಬರ್ಸ್ ಮೆಂಬರ್ಸ್ನ ಸೇರಿಸ್ಕೊಳ್ತಾರ ಅವರು ಇದೆಲ್ಲ ನಡೀತು ಅದರಿಂದ ಕಾಂಗ್ರೆಸ್ಸು ಅವತ್ತು ಯಾಮನ್ನ ಅವರಾದರು ಆಮೇಲೆ ಶಾಯೀನ್ ತಾಜ್ ಅವ್ರನ್ನ ನಾವೇ ಮಾಡಿದ್ದು ಆಮೇಲೆ ಮೊನ್ನೆ ಆಗ್ಬೇಕಂದ್ರೆ ನಾಗೇಶ್ ಮಾಡಿದ್ದು ಅಂದ್ರೆ ನಾವು ಮಾಡಿದ್ದೆ ನಮ್ಮ ಮೆಂಬರ್ ಲೆಕ್ಕನು ನಮ್ಮವ್ರನ್ನ ನಾಲ್ಕು ಐದು ಜನ ಕರ್ಕೊಂಡು ಹೋಗಿ ಅವತ್ತು ಇವತ್ತು ಅವ್ರು ನಮ್ಮವ್ರನ್ನ ಕರ್ಕೊಂಡು ಹೋಗಿದ್ರೆ ಇವತ್ತು ಅವ್ರವ್ರನ್ನ ನಾವು ಕರ್ಕೊಂಡು ಹೋಗಿ ಅಷ್ಟೇ ಬೇರೆ ಏನಿಲ್ಲ ನಮ್ಮವ್ರಷ್ಟು ಹೋಗಿದ್ರೆ ಅಷ್ಟು ನಮ್ಗೆ ವಾಪಾಸ್ ಬಂದಿದ್ದಾರೆ ಅಷ್ಟೇ ಬೇರೆ ಏನೂ ಇಲ್ಲ ಇದ್ರಲ್ಲಿ ಡಿಫ್ರೆನ್ಸ್ ಏನೂ ಇಲ್ಲ ಅವತ್ತು ನಾಳೆ ಕೋಲಾರದಲ್ಲಿದೆ ಇಲ್ಲ ಸೇಮ್ ಮುಳ್ಬಾಗಲ್ ತರ ಅಲ್ಲಿ ಮೆಜಾರಿಟಿ ಇಲ್ಲ ಅಲ್ಲಿ ಮೆಜಾರಿಟಿ ಇಲ್ಲ ಆದ್ರೆ ಯಾರು ಮುಬಾರಕ್ ಪಾರ್ಟಿ ಅಸೆಂಬ್ಲಿ ಎಲೆಕ್ಷನ್ ಕುಮಾರಸ್ವಾಮಿ ಅವ್ರ ಹತ್ರ ಪಾರ್ಟಿಗೆ ಜೆಡಿಎಸ್ ಪಾರ್ಟಿಗೆ ಸೇರಿದ್ದು ಗೊತ್ತಿಲ್ವಾ ಬಂಡಾಯ ಕಾಂಗ್ರೆಸ್ ಅಂದ್ರೆ ಹೆಂಗಾಗುತ್ತೆ ಅವರು ಕಾಂಗ್ರೆಸ್ ಅಲ್ಲೇ ಇಲ್ಲ ಕುಮಾರಸ್ವಾಮಿ ಅವರ ಹತ್ರ ಹೋಗಿ ಸೇರಿದ್ದಾರೆ ಇಲ್ಲ ಜೆ ಡಿ ಎಸ್ ಸೇರಿದ್ದಾರೆ ಸೇರಿ ಅದು ಅವ್ರ ಹತ್ರನೇ ಹೋಗಿ ಸೇರಿದ್ದಾರೆ ಅವರು ಆದ್ರಿಂದ ಅದು ಅದು ಇಲ್ಲ ಲೆಕ್ಕನೇ ಇಲ್ಲ ಅದು ಇಲ್ಲ ನನ್ನ ಎಲೆಕ್ಷನ್ ಅಲ್ಲಿ ಬಂದಿಲ್ಲ ನನ್ನ ಎಲೆಕ್ಷನ್ ಅಲ್ಲಿ ಹೋಗಿ ಸೇರಿದ್ದವ್ರು ನನ್ನ ಲಕ್ಷನಲ್ಲೇ ಕುಮಾರಣ್ಣನ ಜೊತೆ ಹೋಗಿ ಸೇರಿದ್ದವರು ಗೋವಿಂದ ಅವರು ಕುಮಾರಣ್ಣ ಹತ್ರ ಕರ್ಕೊಂಡು ಹೋಗಿ ಸೇರಿಸಿಕೊಂಡು ಬಂದಿದ್ದವ್ರನ್ನ ಪಾರ್ಟಿ ನನ್ನೆ ಲಕ್ಷನಲ್ಲಿ ಅವ್ರು ಮಾಡಿಲ್ಲ ನಮಗೇನು ನಮ್ಮೆ ಲಕ್ಷನಲ್ಲಿ ಬಂದಿಲ್ಲ ಸುಳ್ಳದು ಎಲ್ಲರಿಗೂ ಗೊತ್ತಿದೆ ಅದು ಆದ್ರೆ ಒಂದು ಸಂತೋಷ ಏನು ಅಂದ್ರೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ನಾವು ಒಂದು ಮೈನಾರಿಟಿನ ಅಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾಡ್ಬೇಕು ಅಂತಿದ್ವಿ ಜೆ ಡಿ ಎಸ್ ಇಂದ ಹಾಕಿದ್ದಾರೆ ಡಾಕ್ಟರ್ ಖಾನ್ ಆಗಿದ್ದಾರೆ ಆಮೇಲೆ ಇನ್ನ ನಮ್ಮ ರಿಯಾಜ್ ಅವ್ರ ಮಿಸಸ್ಸು ಮೊದಲು ಜೆ ಡಿ ಎಸ್ ಇಂದ ಆಗಿದ್ರು ಇನ್ನು ಕೆಲವರೆಲ್ಲ ಜೆ ಡಿ ಎಸ್ ಇಂದ ಆಗಿದ್ದಾರೆ ಕಾಂಗ್ರೆಸ್ಸಿಂದ ಮೈನಾರಿಟಿ ಅವ್ರನ್ನ ಮಾಡಬೇಕಿದ್ವಿ ನಮ್ಮ ಖಾನ್ ಸಾಹೇಬರು ಆಗಿದ್ರು ಇವಾಗ ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ ಅಮಾನನ್ನವರು ಸೀನಿಯರ್ ಇದಾರೆ ಅಮಾನನ್ನವರನ್ನ ಮಾಡಬೇಕು ಅಂತ ನಮ್ಮ ಇದಿತ್ತು ಎಲ್ಲ ಮೆಂಬರ್ಸ್ ಒಪಿನಿಯನು ಅವ್ರದ್ದೇ ಇತ್ತು ಎಲ್ಲವನ್ನೂ ಸೇರಿ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಬ್ಬರ ಮೈನಾರಿಟಿ ಮುಸ್ಲಿಮ್ಸ್ ಮೈನಾರಿಟಿ ಮುಸ್ಲಿಮ್ ನಮ್ಮ ಅಮಾನನ್ನ ಅವರ ಸತಿಮನೆ ಅವರನ್ನು ಇವತ್ತು ಅಧ್ಯಕ್ಷನಾಗಿ ಮಾಡಿದ್ದೀವಿ ನನಗೆ ತೃಪ್ತಿ ತಂದಿದೆ ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅದನ್ನು ಹೇಳಿದ್ರು ಅದ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅದೇ ಹೇಳಿದ್ರು ರಾಮ್ಲಿಂಗಾರೆಡ್ಡ ಅದೇ ಹೇಳಿದ್ರು ನಮ್ಮ ಅನಿಲನ್ ಅವರು ಅದೇ ಹೇಳಿದ್ರು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಇನ್ಚಾರ್ಜ್ ಆದಂತ ಎಂ ಎಲ್ ಸಿ ಮಾಜಿ ಎಂ ಎಲ್ ಸಿ ನಾರಾಯಣ ಸ್ವಾಮಿ ಅವರು ಅವರನ್ನು ಮೈನಾರಿಟಿ ಮಾಡ್ರಿ ಮುಳುಬಾಗ್ಲಲ್ಲಿ ಅಂತ ಹೇಳಿದ್ರು ಅದೇ ರೀತಿಯಲ್ಲಿ ಮೆಂಬರ್ಸು ಹಂಗೆ ಇತ್ತು ಅವರು ಮೆಮೆಂಟ್ ಅಲ್ತೀನಿ ಇವತ್ತು ನಾವು ಮುಳಬಾಗಲ್ ತಾಲೂಕಲ್ಲಿ ಒಂದು ಮೈನಾರಿಟಿ ಅದು ಹೆಣ್ಮಗಳು ನಮ್ಮ ತಾಯಿ ಸಮಾನ ಅವರು ನಮ್ಮ ತಾಯಿಯವರು ಯಾಕಂದ್ರೆ ಅಮ್ಮಾನನ್ನ ಅವ್ರಿಗೆ ಯಾವಾಗ ಬಂದು ನಾನು ಅವ್ರ ಹತ್ರ ಆಶೀರ್ವಾದ ತಗೊಳ್ತೀನಿ ತಂದೆ ಸಮಾನ ಅನ್ನ ನೀವು ಬಂದ್ಬಿಟ್ಟು ಆ ರೀತಿ ಇವತ್ತು ಅವ್ರ ಹತ್ರ ಆಶೀರ್ವಾದ ತಗೊಂಡು ಅವ್ರು ಗೆದ್ದ್ಬಿಟ್ಟು ಬಂದ ಮೇಲೆ ಅಣ್ಣ ನಿಮ್ಮ ಆಶೀರ್ವಾದ ನಾವು ಸಾರಿ ಗೆದ್ದಿರೋದು ಹೋದ್ರು ಇಲ್ಲ ನೀವು ಗೆದ್ದಿದ್ರು ನಿಮ್ಮ ಮಕ್ಕಳು ನಾವು ಒಂದು ಆಶೀರ್ವಾದ ಅವ್ರ ಹತ್ರ ಇವತ್ತೂ ನಾನು ಆ ರೀತಿಯಲ್ಲಿ ಇವತ್ತು ನಮ್ಮ ಅಮ್ಮ ಅಮ್ಮನನ್ನ ಅವರ ಅವ್ರನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದೀವಿ ಮೈನಾರಿಟಿ ಹೆಣ್ಮಗಳು ಮುಸ್ಲಿಮ್ ಹೆಣ್ಮಗಳು ಪಾಪ ಯಾವತ್ತೂ ಆಚೆ ಬಂದಿರೋರಲ್ಲ ಅಂಥವ್ರನ್ನ ಕಳ್ಕೊಂಡ್ ಬಂದಿದ್ದೀವಿ ನಾವೆಲ್ಲರೂ ಸೇರಿ ಅವ್ರಿಗೆ ಬಲವನ್ನು ತುಂಬಿ ಖಂಡಿತವಾಗ್ಲೂ ಅವ್ರಿಗೆ ಸಹಕಾರ ಮಾಡ್ತೀವಿ ಅವ್ರಿಗೂ ನಾನು ಇಷ್ಟೇ ಹೇಳೋದು ಎಂ ಪಿ ಅವರಾಗ್ಬೋದು ಲೋಕಲ್ ಎಮ್ ಎಲ್ ಎ ಅವರಾಗ್ಬೋದು ಅವ್ರ ಜೊತೆ ಕ್ಲೀನಾಗಿ ಹೊಂದಾಣ್ಕೊಂಡು ಹೋಗಿ ಕೆಲಸ ಮಾಡಲಿ ಜನ ಎಲೆಕ್ಷನ್ ಟೈಮಲ್ಲಿ ನಾವೇನೋ ಮಾಡ್ಕೊಳ್ಳೋಣ ಅಂದರೆ ಮುಂದಿನ ದಿನಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸಗಳಿಗೆ ಒಳ್ಳೇದು ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ